SIT ಮುಂದೆ ಬಯಲಾಯ್ತಾ ಪ್ರಜ್ವಲ್ ಕರ್ಮಕಾಂಡ. ಹಲವು ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾರೆ ಸಂತ್ರಸ್ತೆಯರು. ಸಂತ್ರಸ್ತೆಯರಿಂದ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ಪಡೆದುಕೊಂಡಿದ್ದಾರೆ SIT SP. ಯಾವ ಉದ್ದೇಶಕ್ಕೆ ವಿಡಿಯೋಗಳನ್ನ ಮಾಡಿಕೊಳ್ಳಲಾಗಿತ್ತು? ಆ ವಿಡಿಯೋಗಳಲ್ಲಿ ಇರೋದು ನೀವೇನಾ? ವಿಡಿಯೋ ಮಾಡಿಕೊಳ್ಳಲು ನೀವೇ ಸಮ್ಮತಿಯನ್ನ ನೀಡಿದ್ರಾ? ಅಥವಾ ಆಮಿಷ ಅಥವಾ ಭಯ ಉಂಟು ಮಾಡಿ ವಿಡಿಯೋವನ್ನ ಮಾಡಿಕೊಳ್ಳಲಾಗಿತ್ತ? ಹಲವಾರು ಪ್ರಶ್ನೆಗಳನ್ನ, ಹೀಗೆ ಹತ್ತಾರು ಪ್ರಶ್ನೆಗಳಿಗೆ ಸಂತ್ರಸ್ತೆಯರಿಂದ ಉತ್ತರವನ್ನ ಕೂಡ ಪಡೆದುಕೊಂಡಿದ್ದಾರೆ SP Latkar ಅವರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
SIT ಮುಂದೆ ಬಯಲಾಯ್ತಾ ಪ್ರಜ್ವಲ್ ಕರ್ಮಕಾಂಡ. ಹಲವು ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾರೆ ಸಂತ್ರಸ್ತೆಯರು. ಇನ್ನು ಸಂತ್ರಸ್ತೆಯರಿಂದ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ಪಡೆದುಕೊಂಡಿದ್ದಾರೆ SIT SP. ಯಾವ ಉದ್ದೇಶಕ್ಕೆ ವಿಡಿಯೋಗಳನ್ನ ಮಾಡಿಕೊಳ್ಳಲಾಗಿತ್ತು? ಆ ವಿಡಿಯೋಗಳಲ್ಲಿ ಇರುವಂತದ್ದು ನೀವೇನಾ? ವಿಡಿಯೋ ಮಾಡಿಕೊಳ್ಳಲು ನೀವೇ ಸಮ್ಮತಿಯನ್ನ ನೀಡಿದ್ರಾ? ಅಥವಾ ಆಮಿಷ ಅಥವಾ ಭಯ ಉಂಟು ಮಾಡಿ ಇನ್ನು ವಿಡಿಯೋವನ್ನ ಮಾಡ್ಕೊಳ್ಳಲಾಗಿತ್ತಾ? ಯಾವ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ಕೊಳ್ಳಾಯ್ತು? ಜೊತೆಗೆ ಅದರಲ್ಲಿ ಇರೋದು ನೀವೇನಾ? ಭಯ ಅಥವಾ ಏನಾದ್ರೂ ಆಮಿಷ ಉಂಟು ಮಾಡಿದ್ರಾ? ಹತ್ತಾರು ಪ್ರಶ್ನೆಗಳನ್ನ ಈಗಾಗಲೇ ಕೇಳಿದ್ದಾರೆ. ಜೊತೆಗೆ ಸಂತ್ರಸ್ತೆಯರಿಂದ ಉತ್ತರವನ್ನ ಕೂಡ ಪಡೆದುಕೊಂಡಿದ್ದಾರೆ SP Latkar ಅವರು. ವೈರಲ್ ಆದಂತಹ ವಿಡಿಯೋಗಳಲ್ಲಿ ಇದ್ದಂತಹ ಕೆಲವು ಸಂತ್ರಸ್ತೆಯರ ಗುರುತನ್ನ ಪತ್ತೆ ಮಾಡಲಾಗಿದೆ. ಹೀಗಾಗಿ ಎಲ್ಲರನ್ನೂ ಕೂಡ SIT ಕಚೇರಿಗೆ ಕರೆಹಿಸಿ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ಪಡೆಯಲಾಗಿದೆ. ವೈರಲ್ ವಿಡಿಯೋಗಳ ಸತ್ಯಾಸತ್ಯತೆಯನ್ನ ಪರಿಶೀಲನೆಗೆ ಒಳಪಡಿಸಲು ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಲಾಗಿರುವಂತದ್ದು. ಎಸ್, ಆಮಿಷ ಉಂಟು ಮಾಡಿದ್ರ ಅಥವಾ ಭಯ ಉಂಟು ಮಾಡಿದ್ರ ವಿಡಿಯೋ ಮಾಡ್ಕೊಳ್ಳಿಕ್ಕೆ? ಜೊತೆಗೆ ಆ ವಿಡಿಯೋದಲ್ಲಿ ಇರುವಂತದ್ದು ನೀವೇನಾ? ನೀವೇ ಸಮ್ಮತಿಯನ್ನ ನೀಡಿದ್ರ? ಹೀಗೆ ಹತ್ತಾರು ಪ್ರಶ್ನೆಗಳಿಗೆ ಸಂತ್ರಸ್ತೆಯರಿಂದ ಉತ್ತರವನ್ನ ಕೂಡ ಪಡೆದುಕೊಂಡಿದ್ದಾರೆ SP Latkar ಅವರು.